ಕಾಂಗ್ರೆಸ್ಸಿನ ಪಕ್ಷದ ವಕ್ತಾರರು, ಸಿಂದಗಿ ಅಂಜುಮನ್ ಕಾಲೇಜಿನ ಚೇರ್ಮನ್ರು ಇದ್ದಾರೆ. ಅವರಿಂದ ಈ ಕಾರ್ಯಕ್ರಮ ಅವರಿಗೆ ಬಹಳಷ್ಟು ರಹಮಾನ್ ತರ್ಕೇರಿ ಬಗ್ಗೆ ಬಹಳಷ್ಟು ಅಭಿಮಾನ ಅವರಿಗೆ. ಎಲ್ಲೇ ಮಾತಾಡಿ ಹೊಸಪೇಟೆಗೆ ಹೋದ್ರು ಸಹಿತ ಅವ್ರಿಗೆ ಭೇಟಿಯಾಗಿ ಅವ್ರ ಮನೆಗೆ ಹೋಗಿ ನಾಲ್ಕು ನಿಮಿಷ ಮಾತಾಡಿ ಬಂದಿದ್ರು. ಅದೇ ಅಮೀರ್ ಬಾಯಿ ಫೋಟೋ ಅವರ ಬರೆದಂತ ಪುಸ್ತಕ ಅದು. ಅಮೀರ್ ಬಾಯಿ ಗಣಿಯಾರವರಿಗೆ ಯು ಐ ಶೇಖ್ನಿಂದ ಸನ್ಮಾನ ಹಾಗೂ ಮಾಲಾರ್ಪಣೆ. ಈಗ ಒಬ್ಬ ಸಮಾಜ ಸೇವಕರು ಯಾವುದೇ ಕಾರ್ಯದಲ್ಲಿ ಮುಂದೆ ಯಾವಾಗಲೂ ಬರ್ತಕ್ಕಂಥ ಒಬ್ಬ ಯುವ ತರುಣ್ ಅವರಿಂದ ಜಂಬೂನಾಥ್ ಕಂಚಾಳಿ ಇಡೀ ಇಡೀ ಅವರ ಮನೆತನವೇ ಸಾಹಿತ್ಯ ಕುಟುಂಬ. ಆನಂತರ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಡಾಕ್ಟರ್ ಪ್ರಭುಗೌಡ ಲಿಂಗ ಅದರ ಹಿನ್ನೆಲೆಯಾಗಿ ಅವರು ನಿಂತು ಗುಣೇಕರ್ ಸಾಹೇಬರು ಏನೇ ಕೆಲಸದಲ್ಲಿದ್ರೆ ಕೆ ಎಸ್ ಪಾಟೀಲ್ ಗಣಿಯಾರವರಿಗೆ ಆದೇಶ ಕೊಡ್ತಾರೆ. ಇವತ್ತು ಕೋರ್ಟಲ್ಲಿ ನನ್ನ ಕಾರ್ಯ ಅತಿಥಿ ಅವರ ಮನೆತನದಲ್ಲಿ ಅವರ ದೊಡ್ಡ ಫೋನ್ ಸಂಗನ ಬಸವೇಶ್ವರ ಕಾಲೇಜಿನಲ್ಲಿ ಫಸ್ಟ್ ಸೆಮ್ ಪ್ರೊಫೆಸರ್ ಆಗಿದ್ದರು, ಎಕ್ಸ್ ಸರ್ವಿಸ್ ಬಂದಿದ್ರು. ಅವರನ್ನು ನಾನು ಇಲ್ಲಿ ನೆನೆಸ್ಕೋಬೇಕಾಗ್ತದೆ. ಒಂದೇ ಮಾತಿನಲ್ಲಿ ಅವರಿಬ್ಬರಲ್ಲಿ ಪ್ರಾಮಾಣಿಕತೆ ಎಷ್ಟಿತ್ತು ಅಂತಕ್ಕಂಥದ್ದು ನಾನು ಹೇಳ್ಬೇಕಾಗಿದೆ. ರಹಮಾನ್ ತರ್ಕೇರಿ ಇಂಥವ್ರು ಸಿಕ್ಕರೆ ಒಂದು ಒಳ್ಳೆಯ ಬರಹ ಬರ್ತಿತ್ತು.
ಅದು ಡಾಕ್ಟರ್ ಅಬುಲ್ ಕಲಾಂ ಅಜಾದ್ ಅವರನ್ನ ಈ ಸಂದರ್ಭದಲ್ಲಿ. ಆಮೇಲೆ ಒಂದೇ ಮಾತಿನಲ್ಲಿ ಅವರು ಎಂತ ಸ್ವಾತಂತ್ರ್ಯ ಈ ದೇಶಕ್ಕಾಗಿ ಎಂತ ಸ್ವಾತಂತ್ರ್ಯ ಪ್ರೇಮ ಇದ್ರು, ಎಂತ ಯೋಧ ಇದ್ರು, ಎಂತ ಹೋರಾಟಗಾರ ಇದ್ರು ಅಂದ್ರೆ ಬ್ರಿಟಿಷ್ ಸರ್ಕಾರ ಅವರನ್ನ ಜೈಲ್ಗೆ ಹಾಕಿರ್ತಾರೆ. ಜೈಲ್ಗೆ ಹಾಕಿದಾಗ ಅವರ ಪತ್ನಿ ಆರೋಗ್ಯ ಕೆಡ್ತದೆ, ಅವ್ರ ಅಜಾರಿಯಾಗಿರ್ತಾರೆ. ಬ್ರಿಟಿಷ್ ಸರ್ಕಾರ ಕೇಳ್ತದೆ ಅವರಿಗೆ ಜೈಲದ ಮುಖಾಂತರ, ನಿನಗೆ ರಜಾ ಕೊಡ್ತೀನಿ, ನೀ ಹೋಗ್ತೀನೋ, ನೀನ್ ಪತ್ನಿ ಭೇಟಿ ಆಗ್ಲಿಕ್ಕೆ ಮಾತಾಡಿ ಬರ್ಲಾಕ ಕೇಳ್ತಾರೆ. ನನಗೆ ಅದ್ರ ಅವಶ್ಯಕತೆ ಇಲ್ಲ, ನನಗೆ ದೇಶದ ಸ್ವಾತಂತ್ರ್ಯ ಮುಖ್ಯ, ದೇಶದ ಪ್ರೇಮ ಮುಖ್ಯ ಅಂತ ಅವ್ರು ಹೇಳ್ತಾರೆ.
ಮುಂದೆ ಸ್ವಲ್ಪ ದಿನದಾಗ ಇನ್ನೂ ಅಜಾದಿ ಜೋರಾಗ್ತಾರೆ, ಅವ್ರು ತೀರ್ ಹೋಗ್ತಾರೆ. ಯಾರು ತೀರ್ ಹೋಗ್ಲಿಲ್ಲ ಅಂದ್ರೆ ಈಗಿನ ಕಾಲದಾಗ ನಾವು ತೀರ್ಕೊಂಡಾರೆ ಬೇಲ್ ಕೊಡ್ರಿ ಅಂತ ಹೇಳಿ ಬೇಲ್ ಬೇಡಂತ ಜನ ನಮ್ಗೆ ಇವತ್ತಿದ್ದೀವಿ ನಾವು. ತಾಯಿ ಇದ್ರು ಸತ್ತಾರ ಅಂತ ಹೇಳ್ಬೋದು, ನಾವು ತಂದಿದ್ರು ಸತ್ತಾರ ನಾವು ಹೋಗ್ಬೇಕಂತ ಹೇಳ್ಬೋದು ಸುಳ್ಳು ಕೋರ್ಟ್ನಾಗ. ಆದ್ರೆ ಅವರು ಪತ್ನಿ ಸತ್ತ ಮೇಲೂ ಸಹಿತ ನಾನು ಅಂತ್ಯಕ್ರಿಯೆಗೆ ಹೋಗೋ ಅವಶ್ಯಕತೆ ಇಲ್ಲ, ನನ್ನ ಸ್ವಾತಂತ್ರ್ಯ ಇರಬೇಕು, ನಾನು ದೇಶ ಪ್ರೇಮಿ ಇದ್ದೇನೆ ಅಂತ ಹೇಳ್ತಾರೆ. ಅಂತ ವ್ಯಕ್ತಿ ದೇಶದ ಶಿಕ್ಷಣ ಮಂತ್ರಿಯಾಗಿ ದೇವರ ಅನುಗ್ರಹ ಯಾವ ತರ ಇತ್ತು ಅಂತ ಕೇಳಿದ್ರೆ, ಅವ್ರು ಬಹಳ ಕಡಿಮೆ ಶಿಕ್ಷಣವಂತರು, ಡಿಗ್ರಿ ಓದಿರ್ಲಿಲ್ಲ. ಆದ್ರೆ ಒಂದು ಡಿಗ್ರಿ ಕಾಲೇಜುಗಳು ಭದ್ರ ಬುನಾದಿಗಳಾಗಿದ್ರೆ ಅವರಿಂದ ನಡೀತಾ ಇದ್ದ ಅಂತ ನಾ ಹೇಳ್ತೀನಿ. ಅಂತ ಒಂದು ಆಮೇಲೆ ಇಂದಿನ ಒಂದು ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಇದೀಗ ತಾನೇ ಪರಶುರಾಮ್ ಭಾಸ್ಕಿ ಅವರು ಆಗಮಿಸಿದ್ದಾರೆ. ಅವರಿಗೂ ನಾವು ಈ ಸಂದರ್ಭದಲ್ಲಿ ಸ್ವಾಗತ ಹೇಳ್ತೀವಿ. ಆಮೇಲೆ ಅಬುಲ್ ಕಲಾಂ ಅಜಾದ್ ಅವರು ಬಹಳ ಸಣ್ಣ ವಯಸ್ಸಿನಲ್ಲಿ ಮೊದಲನೇ ಕಾಂಗ್ರೆಸ್ ಪಕ್ಷದ ಮೊದಲನೇ ಅಧ್ಯಕ್ಷರು, ಮುಸ್ಲಿಂ ಅಧ್ಯಕ್ಷರಾಗಿ ಆಯ್ಕೆಯಾದರು. ಮಹಾತ್ಮ ಗಾಂಧಿ ಅವರ ಜೊತೆ, ನೆಹರು ಅವರ ಜೊತೆ, ವಲ್ಲಭಾಯಿ ಪಟೇಲ್ ಅವರ ಜೊತೆ ಅವರು ಒಡನಾಟಿತ್ತು. ಇವತ್ತು ಎಂತ ಪರಿಸ್ಥಿತಿ ಬಂದಂದ್ರೆ ಈ ನಾಲ್ಕು ಜನ ಹೆಸರು ಹೇಳಿಲ್ಲ, ಆ ನಾಲ್ಕು ಜನರ ಹೆಸರು ನಾವು ಹೇಳೋದು ಮುಷ್ಕಿಲ್ ಆಗೋಗ್ತದೆ. ಯಾಕಂತ ಕೇಳಿದ್ರೆ ಆ ಇತಿಹಾಸವನ್ನು ಮರೆಮಾಡ್ತಾ ಇದ್ದಾರೆ. ಇವತ್ತು ಬಾಯಿ ಎತ್ತಿದ ರಾಜಕಾರಣಿಗಳಲ್ಲಿ, ಸರ್ಕಾರದ ನಡೆಸಂತ ಮಂತ್ರಿಗಳಲ್ಲಿ ಟೀಕೆ ಟಿಪ್ಪಣಿಗಳಾಗ್ತಾ ಇದ್ದಾವೆ. ನೆಹರೂರವರು ಜಾಗತಿಕ ಮಟ್ಟದಲ್ಲಿ ಭಾರತವನ್ನ ಎತ್ತಿ ತೋರಿಸಿದಂತ ಒಬ್ಬ ವ್ಯಕ್ತಿಯನ್ನು ಇವತ್ತು ಟೀಕೆ ಟಿಪ್ಪಣಿ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ನಾವು ಕಾರಣ ಇದ್ದೀವಿ. ನಾವು ಧ್ವನಿ ಎತ್ತಬೇಕು, ಅವ್ರ ಪರವಾಗಿ ನಾವು ಎಲ್ಲರೂ ಧ್ವನಿ ಎತ್ತಬೇಕು. ಯಾರ್ಯಾರು ನಮ್ಮ ಪೂರ್ವಜರಿದ್ದಾರೆ, ಬರೀ ನಾನು ಮುಸ್ಲಿಂ ಅಂತ ಹೇಳಲ್ಲ, ಯಾರ್ಯಾರು ಈ ದೇಶದ ಪೂರ್ವಜರಿದ್ರು, ವಲ್ಲಭಾಯಿ ಪಟೇಲ್ ಅವರು ಇರ್ಬೋದು, ನೆಹರು ಇರ್ಬೋದು, ಗಾಂಧಿ ಅವರು ಇರ್ಬೋದು, ಇನ್ನೂ ಬಹಳ ಜನ, ಲಕ್ಷಾಂತರ ಜನ ಪೂರ್ವಜರ ಬಗ್ಗೆ ನಾವು ಇತಿಹಾಸವನ್ನು ಮುನ್- ಮುನ್ನಡೆಸಬೇಕು, ಕೇವಲ ಇಲ್ಲಿ ನಿಲ್ಲಿಸಬಾರ್ದು. ಇಲ್ಲಾಂದ್ರೆ ಒಂದು ಬೇರೆ ಬೇರೆ ಶಕ್ತಿಗಳ ಇತಿಹಾಸವನ್ನು ಮುಚ್ಚಾಕ್ತಾವ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇತಿಹಾಸಕಾರರಿಗೂ ಬರಹಗಾರರಿಗೂ ನನ್ನ ವಿನಂತಿ ಏನಂದ್ರೆ ಅವೆಲ್ಲ ಹೊರಗೆ ತರಬೇಕು ಅಂತ ಹೇಳಿ ಮುಂದಿನ ಯುವ ಪೀಳಿಗೆಗೂ ಅದು ಗೊತ್ತಾಗಬೇಕಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಮಾತನಾಡಲಾರದೆ ರಮಣ್ ತರೀಕೆಯವರು ಇಲ್ಲಿವರೆಗೆ ಬಂದರು, ಪೂಜಾರಿ ಸರ್ ಬಂದರು, ನಮ್ಮ ಗಿತ್ತರಿಗೆ ಪೂಜಾರಿಗಳು ಬಂದರು, ಎಲ್ಲರೂ ಬಂದು ನಮ್ಮ ಪತ್ರಕರ್ತ ಮಿತ್ರರಿಗೆ ರಾ- ಜಿಲ್ಲಾ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಅವರೆಲ್ಲರಿಗೂ ನಾವು ಕರೆದಿದ್ದಕ್ಕೆ ನಮ್ಮ ಕರೆಗೆ ಒಗ್ಗಟ್ಟು ಅವರು ಬಂದಿದ್ದಾರೆ. ಅವರು ಸನ್ಮಾನ ಮೇಲೆ ನಡೀತಾ ಇದೆ. ಮುಂದಿನ ಕಾರ್ಯಕ್ರಮ ಅನುವಾದ ಅಂತ ಹೇಳಿ ನಮ್ಮ ಕರೆಗೆ ಒಗ್ಗಟ್ಟು ಬಂದಂತ ಎಲ್ಲರಿಗೂ ಮನಪೂರ್ವಕ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜಯ ಭಾರತ್, ಜಯ ಕರ್ನಾಟಕ.
तुम्हें लता मंगेशकर भी चाहिए क्या मोहम्मद रफी चाहिए ಅಂತ. ಅದಕ್ಕೆ ಅವ್ರು ಹೇಳಿದ್ರಂತ, ಸಂಗೀತ ಅಂದ್ಮೇಲೆ ಎರಡೂ ಬೇಕಾಗ್ತದೆ ನನಗೆ. मुझे लता मंगेशकर भी चाहिए और मोहम्मद रफी भी चाहिए, क्योंकि दोनों मिलने के बाद ही एक संगीत संगीत मिल सकता है. तो ಈ ಅತ್ಯಂತ ಉತ್ಕೃಷ್ಟವಾದ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಹಿರಿಯರು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕ ಎಸ್ ಎಂ ಪಾಟೀಲ್ ಗಡಿಯಾರ ಮತ್ತು ನಿಕಟಪೂರ್ವ ಅಧ್ಯಕ್ಷರಾದಂತಹ ಕಬೂಲ್ ಕೊಕ್ಕಟ್ನವರು ಆಯೋಜನೆ ಮಾಡಿದ್ದಾರೆ. ಇವತ್ತೇ ಇಲ್ಲಿ ಬಹಳಷ್ಟು ಜನ ಕರ್ನಾಟಕ ರಾಜ್ಯ ಪ್ರಶಸ್ತಿಯಿಂದ ಪಡೆದುಕೊಂಡವರು ಮುಂಭಾಗದಲ್ಲಿ ಇದ್ದಾರೆ. ವೇದಿಕೆಯ ಮೇಲೆ ಇರೋರು ನಾವೇನೋ ಮುಖ್ಯ ಅತಿಥಿಗಳಾಗಿ ಇವತ್ತು ಬಂದಿರ್ಬೋದು, ಆದ್ರೆ ನಾವು ಮಾಡಿದಂತ ಎಲ್ಲ ಸಾಧನೆಗಿಂತ ಹೆಚ್ಚು ಸಾಧನೆ ಮಾಡಿದಂತವರು ವೇದಿಕೆ ಮುಂದೆ ಇದ್ದೀವಿ. ಬಹಳಷ್ಟು ಜನ ಇದ್ದಾರೆ, ಯಾಕಾಗಿ ಹೆಸರು ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ. ನಮ್ಮ ಕಂಚಾಲಿ ಗುರುಗಳಾಗಿರ್ಬೋದು, ಮತ್ತೆ ಇವತ್ತು ಬಹಳಷ್ಟು ಜನ ತಾಜ್ ಮಹಲ್ ಕಟ್ಟಿ ನೋಡಿದ್ರು, ಆದ್ರೆ ನಮ್ಮ ತಾಂಬೋಳಿ ವಕೀಲರು ದೇವರಪುರಿ ಪಟ್ಟಣದಲ್ಲಿ ಅವರ ಮೃತ ಪತ್ನಿ ಹೆಸರಲ್ಲಿ ಒಂದು ಮಸೀದಿಯನ್ನು ಕಟ್ಟಿ ಪ್ರಾರ್ಥನೆಯನ್ನು ಮಾಡುವಂತ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ ಅವರ ಸ್ಮರಣಾರ್ಥವಾಗಿ. ಮತ್ತು ಒಂದು ವಿದ್ಯಾಲಯವನ್ನು ಕಟ್ಟಿ ಬಡಜನರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಂತೆಲ್ಲ ಮಹಿಳೆಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೆ ಇದೇನಿದ್ದಾರೆ ಇವರೆಲ್ಲರ ಕಷ್ಟಗಳನ್ನು ನೋಡ್ಬೇಕಾದ್ರೆ ನಾವು ಒಂದು ಡೈಲಾಗ್ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಯಾಕಂದ್ರೆ ಈ ವೇದಿಕೆಗೆ ಬರ್ಬೇಕಾದ್ರೆ ಅವ್ರ ಹಿಂದಿನ ಪರಿಶ್ರಮ ಎಷ್ಟು ಅನ್ನೋದನ್ನ ಒಂದು ಮಾತಿನಲ್ಲಿ ಹೇಳಿ ಮುಗಿಸ್ತೇನೆ. लहरों से डरकर नौका पार नहीं होती, कोशिश करने वालों की कभी हार नहीं होती। लहरों से डरकर नौका पार नहीं होती, कोशिश करने वालों की कभी हार नहीं होती। नन्ही चींटी जब दाना लेकर चलती है, चढ़ती दीवार पर सौ बार फिसलती है। चढ़कर गिरना गिरकर चढ़ना ना करता है उसका मेहनत हर बार बेकार नहीं होती, कोशिश करने वालों की कभी हार नहीं होती। ಹಂಗ ನಿರಂತರವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ರೆ ನಮ್ಮ ಪ್ರಯತ್ನಕ್ಕೆ ಫಲ ಯಾವತ್ತೂ ಸಿಕ್ಕೇ ಸಿಗ್ತದೆ ಅನ್ನೋ ಒಂದು ಮಾತನ್ನ ಹೇಳಿ ಇಲ್ಲಿ ಸನ್ಮಾನಿತರಾಗಿ ಆಗಮಿಸಿದಂತಹ ಎಲ್ಲ ಕರ್ನಾಟಕ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೂ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ಪುರಸ್ಕೃತರಿಗೂ ಮತ್ತು ನೂತನವಾಗಿ ಪತ್ರಕರ್ತ ಸಂಘದ ಪದಾಧಿಕಾರಿಗಳಾಗಿ ಆಯ್ಕೆಯಾದಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸಿ ಈ ಒಂದು ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಸಂಘಟಕರಿಗೂ ಮತ್ತು ಇಲ್ಲಿ ಆಗಮಿಸಿದಂತಹ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Talk about A P J Kalam, no doubt he is noted scientist. ಅದೇ ರೀತಿಯಲ್ಲಿ ಒಂದು ಲಾಂಗ್ ಟರ್ಮ್ ಅವರು ನ್ಯಾಷನಲ್ ಲೀಡರ್, ಕಾಂಗ್ರೆಸ್ ಪ್ರೆಸಿಡೆಂಟ್. ಅವರ ಬಗ್ಗೆ ಅವರಿಗೆ ನಾವು ಮರಿತೀವಿ, ಆದ್ರೆ ಇವರಿಗೆ ನೆನಪಿಸ್ತಾ ಇದ್ದೀವಿ.
ಇದು ಸಿಚುವೇಶನ್ ಯಾಕೆ ಬಂತು ಅಂತ ಇದ್ರ ಬಗ್ಗೆ ನಾವು ಅಹಮದ್ ತರ್ಕೇರಿ ಸಾಹೇಬ್ರೇ ಇದರ ಬಗ್ಗೆ ರಿಸರ್ಚ್ ಮಾಡಬೇಕು. ಈ ನಿರ್ಮಾಣದಲ್ಲಿ the communalism, regionalism, nepotism, favouritism ಎಷ್ಟು ಬೆಳೆದಂದ್ರ ಇಂಥ ನ್ಯಾಷನಲ್ ಲೀಡರ್ಸ್ ಆಗಿ ಬರೀ ಮೌಲಾನಾ ಆಜಾದ್ ಹೇಳೋಲ್ಲ, ಸಾಕಷ್ಟು ನ್ಯಾಷನಲ್ ಹೀರೋಸ್ ಅದ, ನಾವು ಅವ್ರಿಗೆ ಮರೆತು ಬಿಟ್ಟಿವಿ. ಈಗ ಶಾರುಖ್ ಖಾನ್, ತೆಂಡೂಲ್ಕರ್ ಇಂಥ ಜನರಿಗೆ ನಾವು ಅವರು ಒಂದು ಕಲಾಕಾರ ಅದಾರ, ಆದ್ರೆ ಇಂಪಾರ್ಟೆನ್ಸ್ ಯಾರಿಗೆ ಕೊಡಬೇಕು ಯಾರಿಲ್ಲ ನಮಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಸಲುವಾಗಿ ಇದು ಸೊಲ್ಯೂಷನ್ ಅಂದ್ರೆ we need quality education. ಇವರೆಲ್ಲ ಜನರಿಗೆ ತಿಳ್ಕೊಬೇಕಾದ್ರೆ, ಹೀರೋಸ್ ತಿಳ್ಕೊಬೇಕಾದ್ರೆ ನಮಗೆ ಎಜುಕೇಶನ್ ಬೇಕಾಗಿದೆ. ಎಜುಕೇಶನ್ ಅಂತ ಅದನ್ನು ಇದು ಟೋಟಲಿ ಈ ಸ್ಕೂಲ್ ಎಜುಕೇಶನ್ ಕಾಲೇಜ್ ಇಲ್ಲ, ಟೋಟಲಿ ಮಾರಲ್ ವ್ಯಾಲ್ಯೂಸ್ ಎಜುಕೇಶನ್ ಬೇಕಾಗಿದೆ. ಈ ಮುಖಾಂತರ ನಾವು ಮೌಲಾನಾ ಆಜಾದ್ಗೆ ನೆನೆಸ್ಬೋದು, ಗಾಂಧೀಜಿಗೆ ನೆನೆಸ್ಬೋದು, ನೆಹರೂಗೆ ನೆನೆಸ್ಬೋದು, ಟೋಟಲ್ ಹೀರೋಸ್ಗೆ ನಾವು ನೆನೆಸಿ ಅವ್ರು ಹಾಕೊಟ್ಟದ ಪ್ರಿನ್ಸಿಪಲ್ಸ್ ಅಂಡ್ ಟೀಚಿಂಗ್ಗೆ ನಾವು ಇಂಪ್ಲಿಮೆಂಟ್ ಮಾಡೋದು ಸಾಧ್ಯ ಆಗ್ತದೆ. ಈ ಸಂದರ್ಭದಲ್ಲಿ ಮೌಲಾನಾದ ಸ್ವಲ್ಪ ಎರಡು ಕೊಟೇಶನ್ ನಮ್ಮ ತಮಗೆ ತಮ್ಮ ಮುಂದೆ ಹೇಳ್ತೀನಿ. ಮೌಲಾನಾ ಅವರು ಒಂದು ಸ್ಟೂಡೆಂಟ್ ಬಗ್ಗೆ ಸ್ಟೂಡೆಂಟ್ಗೆ ಏನ್ ಹೇಳಿದ್ದಾರೆ, दिल से की जाने वाली तालीम अगर तुम हासिल करेंगे तो इनकलाब पैदा कर सकते हैं. ಮನಸ್ಸಿಂದ ನಾವು ತಾವು ತಾವು ಅಭ್ಯಾಸ ಪಡ್ಕೋತೀವಿ, ಅದು ಸಿನ್ಸಿಯರ್ ಆಗಿ ಪಡ್ಕೊಂಡ್ರೆ ನಾವು ರೆವಲ್ಯೂಷನ್ ಮಾಡಬಹುದು. ಅದೇ ಟೀಚರ್ಸ್ಗೆ ಸಹಿತ ಒಂದು ಮಾತು ಹೇಳಿದ್ದಾರೆ ಅವರು, अगर तुम दिल से अगर दिल से की जाने वाली तालीम असर करती है, ಎಜುಕೇಶನ್ ನಮ್ಮ ಮನಸ್ಸಿಂದ ಕೊಟ್ರೆ ಅದು it will effect everywhere ಅಂತ ಅವರು ಎರಡು ಮಾತು ಹೇಳಿದ್ದಾರೆ. ಅದಲ್ಲದೆ ಮೌಲಾನಾ ಅವರದು ಇಂಡಿಯಾ ವಿನ್ಸ್ ಫ್ರೀಡಮ್ ಪುಸ್ತಕ ತಾವು ಓದಿಲ್ಲ ಅಂದ್ರೆ ತಾವು ಎಲ್ಲ ಓದಬೇಕು. At the age tender age ಸಹಿತ ಅವ್ರು ಏನ್ ಮಾಡಿದ್ದಾರೆ ಫಾರ್ ಫ್ರೀಡಮ್ ಆಫ್ ನೇಷನ್. ಯಾಕಂದ್ರೆ ಟೆಂಡರ್ ಏಜ್ ಅಂದ್ರೆ ನೈನ್ ಏಟ್ ನೈನ್ ಫೋರ್ ಅಂತ. ಆವಾಗ ಅವರು ಆಲ್ಮೋಸ್ಟ್ ಆಲ್ ಎಜುಕೇಶನ್ ಪಡ್ಕೊಂಡಿದ್ರು. ಮನೆಯಲ್ಲಿ ಕೂತು ಅವ್ರು ಯಾರು ಶಾಲೆಗೆ ಹೋಗಿಲ್ಲ, ಕಾಲೇಜ್ ಹೋಗಿಲ್ಲ, ಏನಿಲ್ಲ ಹೋಗಿಲ್ಲ. ಒಂದ್ ಮೌಲಾನ ಜೋಡಿ ಒಂದು ಮೌಲಾನ ಮುಖಾಂತರ ಅವ್ರ ತಂದೆಯವರು ಅವರಿಗೆ ಅಭ್ಯಾಸ ಇದು ಓದು ಇದು ಸ್ಟಡಿ ಮಾಡಿಸಿದ್ರು.
ಆ, ಭಾರತದ ಮೊಟ್ಟ ಮೊದಲ ಶಿಕ್ಷಣ ಮಂತ್ರಿ ಆಗಿರುವ ಆ, ಅಬ್ದುಲ್ ಕಲಾಂ ಅಜಾದ್. ಅಂದ್ರೆ ವ್ಯಂಗ್ಯ ಏನು ಅಂದ್ರೆ ಭಾರತದಲ್ಲಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಹಿಂದುಳಿದವರು ಮುಸಲ್ಮಾನರು. ಇದೊಂದು ದೊಡ್ಡ ವ್ಯಂಗ್ಯ. ಯಾಕಂದ್ರೆ ಸಾಚಾ ವರದಿ ಪ್ರಕಾರ ಎಸ್ ಸಿ ಎಸ್ ಟಿ ಅವರಿಗಿಂತಲೂ ಶೈಕ್ಷಣಿಕವಾಗಿ ಹಿಂದುಳಿದಿರೋರು ಮುಸಲ್ಮಾನರು. ಇದೆಂತ ವ್ಯಂಗ್ಯ ಇದು. ಭಾರತದ ಮೊದಲ ಶಿಕ್ಷಣ ಮಂತ್ರಿ ಒಬ್ಬ ಮುಸ್ಲಿಂ ಆಗಿದ್ದರು. ಅವರು ಮುಸ್ಲಿಂ ಆಗಿದ್ದಕ್ಕಾಗಿ ಅವರಿಗೆ ಆ ಪೋರ್ಟ್ಫೋಲಿಯೋ ಸಿಕ್ಕಿದ್ದಲ್ಲ, ಬೇರೆ ಪ್ರಶ್ನೆ. ಆದ್ರೆ ಅವರನ್ನ ನಮ್ಮ ಹೀರೋ ಅಂತ ಹೇಳ್ಕೊಳ್ಳೋ ನಾವು ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ, ಆಧುನಿಕ ಶಿಕ್ಷಣ ಪಡೆಯಲು ಹಿಂದುಳಿದಿದ್ದೇವೆ. ಇದು ನಾವೆಲ್ಲರೂ ಆಲೋಚನೆ ಮಾಡಬೇಕಾದ ಮಾತು ಅಂತ ಹೇಳಿ ನಾನು ಭಾವಿಸ್ತೇನೆ. ನಮ್ಗೆ ಇಬ್ಬರು ಕಲ್ಚರಲ್ ಹೀರೋಸ್, ಒಬ್ಬರು ಸರ್ ಸೈಯದ್ ಅಹಮದ್ ಖಾನ್ ಮತ್ತು ಅಬ್ದುಲ್ ಕಲಾಂ. ಸರ್ ಸೈಯದ್ ಅಹಮದ್ ಖಾನ್ ಹೇಳಿದ್ರು, ಭಾರತದ ಮುಸಲ್ಮಾನರು ಇಂಗ್ಲಿಷನ್ನು ಮತ್ತು ಆಧುನಿಕ ಶಿಕ್ಷಣವನ್ನು ಪಡೆಯದೆ ಹೋದ್ರೆ ಅವರು ಹಿಂದುಳಿತಾರೆ. ಆದ್ರಿಂದ ನನಗೆ ಬಹಳ ಇಂಪಾರ್ಟೆಂಟ್ ಧಾರ್ಮಿಕ ಶಿಕ್ಷಣ ಅಲ್ಲ, ಲೌಕಿಕ ಶಿಕ್ಷಣ ಅಂತ ಪ್ರತಿಪಾದನೆ ಮಾಡಿದ್ರು. ಆದ್ರೆ ಧಾರ್ಮಿಕ ಪಂಡಿತರಾಗಿದ್ದು ಆಧುನಿಕ ಶಿಕ್ಷಣವನ್ನು ಪ್ರತಿಪಾದಿಸಿದ ಇನ್ನೊಬ್ಬ ವ್ಯಕ್ತಿ ಅಬುಲ್ ಕಲಾಂ ಆಜಾದ್. ಇವರು ನಮಗೆ ಸಾಂಸ್ಕೃತಿಕ ಹೀರೋಗಳಾಗಬೇಕು. ನನ್ನನ್ಸದೆ ಈ ಹೀರೋಗಳ ಅಥವಾ ಒಬ್ಬ ಹೀರೋಯಿನ್ ಕೂಡ ಇದ್ದಾರೆ, ಅವರು ಫಾತಿಮಾ ಶೇಖ್. ಫಾತಿಮಾ ಶೇಖ್ ಅವರು ಫುಲೆ ದಂಪತಿಗಳ ಜೊತೆ ಕೆಲಸ ಮಾಡಿದ ಮೊಟ್ಟ ಮೊದಲ ಮುಸ್ಲಿಂ ಶಿಕ್ಷಕಿಯವರು. ಹಿಸ್ಟಾರಿಕಲಿ ಬಹಳ ಇಂಪಾರ್ಟೆಂಟ್ ಆದವರು. ನಿಜವಾಗ್ಲೂ ಭಾರತ ಮುಸಲ್ಮಾನರಿಗೆ ಇವಾಗ ಧಾರ್ಮಿಕ ನಾಯಕತ್ವ ಕ್ಕಿಂತ ಬಹಳ ಮುಖ್ಯವಾಗಿ ಸಾಮಾಜಿಕ ನಾಯಕತ್ವ ಬಹಳ ಬೇಕಾಗಿದೆ. ಅಂಬೇಡ್ಕರ್ ವಹಿಸಿದ್ದು ಸಾಮಾಜಿಕ ನಾಯಕತ್ವ ಮತ್ತು ಆಧ್ಯಾತ್ಮಿಕ ನಾಯಕತ್ವ. ಅದರಿಂದ ಈ ಮೂರು ಜನರು ಶಿಕ್ಷಣಕ್ಕೆ ಸಂಬಂಧಿಸಿದ ಹಾಗೆ ಯೋಚನೆ ಮಾಡ್ತಾರೆ. ಫಾತಿಮಾ ಶೇಖ್, ಸರ್ ಸೈಯದ್ ಅಹಮದ್ ಖಾನ್ ಮತ್ತು ಅಬುಲ್ ಕಲಾಂ ಆಜಾದ್. ಈ ಮೂವರು ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ದೀಪಸ್ತಂಭಗಳಾಗಬೇಕು ಅಂತ ನಾವು ಯಾವಾಗಲೂ ಹೇಳ್ತೇವೆ. ನಮ್ಮ ಪೂಜಾರ್ ಅವರು ಪೂಜಾರ್ ಅವರು ಹೇಳಿದ್ರು, ಬಹಳ ಒಳ್ಳೆ ಮಾತು ಹೇಳಿದ್ರು. ಮೀರುವ ಬಗ್ಗೆ ಹೇಳಿದ್ರು ಅವರು. ನಮ್ಮ ಎಲ್ಲ ಧರ್ಮ ಜಾತಿಗಳ ಮೀರುವ ಬಗ್ಗೆ ಹೇಳಿದ್ರು. ಹಾಗೆ ಮೀರುವ ಗುಣ ಇತ್ತು ನೋಡಿ. ಸ್ವತಂತ್ರ ಹೋರಾಟಗಾರರಾಗಿದ್ರು, ಮೌಲಾನ ಆಗಿದ್ರು, ಕುರಾನ್ ಬಗ್ಗೆ ಪಾಂಡಿತ್ಯ ಇತ್ತು ಮತ್ತು ಜರ್ನಲಿಸ್ಟ್ ಆಗಿದ್ರು. ಮತ್ತು ಅವರು ಅತ್ಯುತ್ತಮವಾದ ಇಬ್ಬರು ಗೆಳೆಯರು ಯಾರು ಅಂತಂದ್ರೆ ಗಾಂಧೀಜಿ ಮತ್ತು ನೆಹರು. ಮೆಕ್ಕಾದಲ್ಲಿ ಒಬ್ಬ ಮುಸ್ಲಿಂ ಕುರಾನ್ ಪಂಡಿತನ ಮಗನೊಬ್ಬ ತಾನು ಸ್ವತಃ ಮೌಲಾನ ಆಗಿದ್ದಾರೆ. ಆದ್ರೆ ಅವರ ಇಬ್ಬರ ಸ್ನೇಹಿತರು ಯಾರು ಅಂತಂದ್ರೆ ಇಂಗ್ಲೆಂಡ್ ಅಲ್ಲಿ ಪದವಿಯನ್ನು ಪಡೆದವರು ನೆಹರು ಮತ್ತು ಗಾಂಧೀಜಿ. ಇದು ಎಂತ ಕಾಂಬಿನೇಷನ್.
ಸುನೀಲ್ ಗಂಗೋಲ್ ಸರ್ ಅವರಿಗೂ ತುಂಬ ಹೃದಯದ ಆ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಸರ್, ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ.
ಸುರೇಶ್ ಸರ್, ಸ್ಮೈಲ್ ಮಾಡ್ರಿ. ಅದಕ್ಕ ನಗುರ್.